ಹಾಯ್ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಚಲೋ ಅದಿರಿ ಅಂತ ಅನ್ಕೋತೀನಿ. ಬರ್ರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಮು. ಇವತ್ತಿನ ದಿವಸ ನಾವು ಎಲ್ಲಿಗೆ ಬಂದೀವಪ್ಪ ಅಂತಂದ್ರೆ ಗುಲ್ಬರ್ಗಾ ಬಂದೇನವಾಜ್ ದರ್ಗಾ ನೋಡಕ್ಕಂತ ಬಂದೀವಿ. ಬರ್ರಿ ಫ್ರೆಂಡ್ಸ್, ಇವಾಗ ನಾವು ಗುಲ್ಬರ್ಗಾದ ಒಂದು ದರ್ಗಾ ಕಡೆ ಹೋಗುಮು. ಆ ಒಂದು ಬ್ಯೂಟಿಫುಲ್ ಪ್ಲೇಸ್ ರೀ. ಮೇನ್ ದರ್ಗಾದ ಎಂಟ್ರೆನ್ಸ್ ನೋಡ್ಬೋದು. ಎಂಟ್ರೆನ್ಸ್ ನಾವು ಬರೀ ಇಲ್ಲಿ ಇದು ಮೊದಲ ಸಣ್ಣವರಿದ್ದಾಗ ಬಂದಿದ್ದೆವು ಅರಬ್ಬಿ ಸ್ಕೂಲಿಂತ. ಇವತ್ತು ಪ್ರೆಸೆಂಟಾಗಿ ಭಾಳ ದಿನ ಬಿಟ್ಟು ಬಂದೀವಿ ನೋಡ್ರಿ. ಬರ್ರಿ, ಇವಾಗ ಒಳಗೆ ಹೋಗುಮು. ಈ ಕಡೆ ಹೊರಗಿನ ಸೈಡ್ ಚಪ್ಪಲ್ ಬಿಡೋದು ಪ್ಲೇಸ್ ಐತಿ. ಬರ್ರಿ, ಹಾಗಾದ್ರೆ ಒಳಗೆ ಹೋಗುಮು. ಈ ಕಡೆ ಜಾರತ್ ಮಾಡಕ ಹೂವು ಅದು ಸಿಗ್ತಾವ, ಗುಲಾಬಿ ಹೂವು ಅದು. ಬರ್ರಿ, ಇವಾಗ ನಾವು ಒಳಗಡೆ ಹೋಗುಮು. ಫ್ರೆಂಡ್ಸ, ಇವಾಗ ನಾವು ಒಳಗೆ ಹೋಗುಮು. ನೋಡ್ಬೋದು ಇಲ್ಲಿ ಹೊರಗಿನ ಸೈಡ್ ಹೆಂಗ್ ಗದ್ದಲೈತಿ. ಈ ಸೈಡ್ ಜಾರತ್ ಮಾಡೋರು ಒಳಗೊಂಟ್ರ.
ಇಲ್ಲಿ ದರ್ಗಾ ಒಳಗೆ ಜಾರತ್ ಮಾಡ್ಕೊಂತಿದ್ದಾರೆ. ಬರ್ರಿ, ಹಾಗಾದ್ರೆ ಹೋಗೋಣ ನಾವು ಕೂಡ ಒಳಗಡೆ. ಇಲ್ಲಿ ಸೆಲೆಬ್ರಿಟಿಗಳು ಕೂಡ ಬರ್ತಾರ.
ಇಲ್ಲಿ ನೋಡ್ಬೋದು, ಜಾರತ್ ಮಾಡಕಂತ ಹೇಳಿ ಇವರು ಒಳಗೆ ಹೊಂಟಿದ್ದಾರೆ. Hi, hello.
ಇವಾಗ ಒಳಗಡೆ ಹೋಗೋಣ. ನೋಡ್ಬೋದು ಇಲ್ಲಿ ಹೊರಗಿಂದ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ಸ್ಟಾರ್ಟಿಂಗ್ ಬರೋಣ ಒಂದು ದೊಡ್ಡ ವಜುಖಾನ ಪ್ಲೇಸ್ ಇದೆ, ವಜು ಮಾಡುವಂತಹ. ನಮ್ದ್ರೊಳಗೆ ಇದು ವಜು ಮಾಡ್ಕೋತಾರ. ವಜು ಮಾಡ್ಕೊಳ್ಳೋದು ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡ ಪ್ಲೇಸ್ ಐತಿ ಅಂತೇಳಿ. ಈ ಕಡೆ ಎಲ್ಲ ದರ್ಗಾ ಅದಾವ. ಬರ್ರಿ ಫ್ರೆಂಡ್ಸ್, ನಾವು ಕೂಡ ಈಗ ವಜು ಮಾಡ್ಕೊಳ್ಳೋಣ.
ಫ್ರೆಂಡ್ಸ್, ಹೇಗಿದ್ದೀರಿ ನೋಡ್ರಿ. ನಮ್ದು ಇವಾಗ ವಜು ಮಾಡೋದು ಆಯ್ತು. ಈಗ ನಾವು ಒಳಗಡೆ ಹೋಗ್ತಾ ಇದ್ದೇವೆ. ಇನ್ನು ಇಲ್ಲಿ ಏನೇನೈತೆ ಅನ್ನೋದನ್ನು ನಿಮ್ಗೆ ನಾನು ತಿಳಿಸ್ಕೊಡ್ತೀನಿ. ಬರ್ರಿ ಫ್ರೆಂಡ್ಸ್, ಈ ಒಂದು ಬ್ಲಾಗ್ ಒಳಗೆ ಕಂಟಿನ್ಯೂ ಆಗಿ ಇರ್ರಿ. ಒಂದು ಫಸ್ಟಿಗೆ ಮುಂದೆ ಇರೋದು ಮಸೀದಿ ಐತಿ. ಈಗ ಟೈಮಿಂಗು ಆಗೈತಿ ನಮಾಜ್ ಮಾಡಕ್ಕೆ. ಬರ್ರಿ, ಹಾಗಾದ್ರೆ ನಾವು ಹೋಗೋಣ. ಇದು ದರ್ಗಾದ ಸುತ್ತಮುತ್ತ ಇರುವಂತಹ ಪ್ಲೇಸ್. ಇದು ರೆಸ್ಟ್ ಮಾಡಕ್ ನೋಡ್ರಿ. ಇಲ್ಲೇನು ಕುಂತಾರಲ್ಲ, ಈ ರೀತಿ ರೆಸ್ಟ್ ಮಾಡಕ್ ಪ್ಲೇಸ್ ಇದು. ಬರ್ರಿ, ಈಗ ಆಗಿನ ಕಾಲದ ಭಾಳಷ್ಟು ಒಂದು ವ್ಯಕ್ತಿಗಳ, ಮಹಾನ್ ವ್ಯಕ್ತಿಗಳ ಕಬರ್ಗಳು ಅದಾವು.
ಖಬರ್ ಅಂದ್ರೆ ಕನ್ನಡ ಒಳಗೆ ಸಮಾಧಿಗಳು ಅಂತ ಹೇಳಿ ಅರ್ಥ ಆಗ್ತೈತಿ.
ಇಲ್ಲಿ ಒಳಗಡೆ ದರ್ಗಾದ ಒಳಗಡೆ ಹೋಗಕ್ಕೆ ಲೇಡೀಸಿಗೆ ಅಲೌಡ್ ಇಲ್ಲ, ಜೆಂಟ್ಸ್ ಮಾತ್ರ ಒಳಗಡೆ ಹೋಗ್ಬೋದು. ನಾವು ಈಗ ಹೋಗುಮು, ಆದ್ರೆ ಅಲ್ಲಿ ವಿಡಿಯೋ ಮಾಡಕ್ಕೆ ಅಲೌಡ್ ಇಲ್ಲ. ಬರ್ರಿ ಇವಾಗ ಹೋಗುಮಂತ. ಪರ್ಮಿಷನ್ ಕೊಟ್ರೆ ಮಾಡ್ತೀವಿ, ಇಲ್ಲಾಂದ್ರೆ ಇಲ್ಲ.
ನೋಡ್ರಿ, ಈ ಒಂದು ದರ್ಗಾದೊಳಗೆ ನಾವು ಒಳಗೆ ಹೋಗಿ ಜರತ್ ಮಾಡ್ಕೊಂಡ್ ಬಂದೀವಿ. ನಮ್ಗೇನ್ ಬೇಡಿಕೆ ಅದಾವ ಅದನ್ನ ಬೇಡ್ಕೊಂಡಿವಿ. ನೋಡ್ಬೋದು ಇಲ್ಲಿ. ಬರ್ರಿ ಇವಾಗ ಮತ್ತೆ ಮುಂದೆ ಏನೈತಿ ಅನ್ನೋದನ್ನ ನೋಡೋಣ. ಈ ಸೈಡು ದರ್ಗಾಗಳು ಅದಾವು, ಹೋಗುಮಂತ. ಇಲ್ಲಿ ವೇಟಿಂಗ್ ಲಿಸ್ಟ್ ಐತಿ. ಅಂದ್ರೆ ಹೊರಗೆ ಲೇಡೀಸಿಗೆ ಕುಂತ ಅವ್ರದ ಏನ್ ಪ್ರಾರ್ಥನೆ ಮಾಡ್ಬೇಕೈತಿ ಆ ಒಂದು ಪ್ರಾರ್ಥನೆಯನ್ನು ಇಲ್ಲಿ ಮಾಡ್ತಾರೆ. ಮತ್ತೆ ಟಿಫನ್ ಕಟ್ಕೊಂಡ್ ಬಂದು ಅದನ್ನು ಊಟ ಕೂಡ ಮಾಡ್ತಾರೆ. ಇದೊಂದು ಬಂದೇನವಾಜ್ ದರ್ಗಾ ಅಂದ್ರೆ ಬಂದೇನವಾಜ್ ದರ್ಗಾದವ್ರದ ಏನ್ ಅದಾರಲ್ಲ ಅವ್ರದ್ದು ಒಂದು ಮಜಾರ್ ಈ ಒಂದು ಪ್ಲೇಸ್ ಒಳಗೆ ಐತಿ, ಇಲ್ಲಿ ಒಳಗೆ ಐತಿ. ಲೇಡೀಸಿಗೆ ಅಲೌಡ್ ಇಲ್ಲ, ಜೆಂಟ್ಸಿಗೆ ಅಲೌಡ್ ಐತಿ. ಇವಾಗ ಏನೈತಿ ನಾವು ಹೋಗಿ ಬಂದೀವಿ. ಮತ್ತೆ ಮುಂದೆ ಏನೈತಿ ಅನ್ನೋ ಇದು ನೋಡಿ ರೊಕ್ಕದ ಹುಂಡಿ. ಇಲ್ಲಿ ರೊಕ್ಕ ಹಾಕೊಂಡು ನಾವ್ ಏನ್ ಬೇಡ್ಕೋತೀವಿ ಅದು ಎಲ್ಲ ಪೂರ್ತಿ ಆಗ್ತದೆ. ರೊಕ್ಕ ಹಾಕ್ಬೋದು, ಏನೈತೆ ಬೇಡ್ಕೊಂಡು ಇದು ಮಾಡ್ಬೋದು. ಗುಲ್ಬರ್ಗಾದೊಳಗೆ ಐತಿ ಇಂಥದೊಂದು ಪ್ರಸಿದ್ಧಿ ಪಡೆದಂತಹ ಬಂದೇನವಾಜ್ ದರ್ಗಾ ಐತಿ ಇದು. ನೋಡ್ಬೋದು ಇಲ್ಲಿ ಪ್ರತಿದಿನ ಎಷ್ಟು ಜನ ಬರ್ತಾರಂತೇಳಿ, ದಿನಂಪ್ರತಿ ಎಷ್ಟೆಷ್ಟು ಜನ ಬರ್ತಾರಂತ ನೋಡ್ಬೋದು.
ಈ ಸೈಡು ದರ್ಗಾ ಅದಾವು, ಅಂಗಡಿಗಳದಾವು, ದರ್ಗಾಗಳದಾವು. ಬರ್ರಿ ಈಗ ಈ ಸೈಡ್ ಹೋಗುಮು. ಇಲ್ಲಿ ಮಾತಾಡೋ ಗಿಳಿ ಐತಂತ ಹೇಳ್ತಾರ, ಬರ್ರಿ ನೋಡಮದು ಎಲ್ಲೈತೆ ಅಂತೇಳಿ. ಇಲ್ಲೊಂದು ವಿಶೇಷ ಐತಿ. ಇಲ್ಲಿ ಏನಪ್ಪಾ ಅಂತಂದ್ರೆ ಮಾತನಾಡೋ ಗಿಳಿ ಐತಂತ. ಬರ್ರಿ ನಾವು ನೋಡುಮಂತ ನಿಮಗ ತೋರಿಸ್ತೀನಿ. ಹಸಿರು ಕಲರ್ ಇದು ಅಲ್ಲ, ಇಲ್ಲಿದಿಂತ ರೈಟ್ ಹೊಳ್ಬೇಕು. ಈ ಕಡೆ ಕೂಡ ಇದು ಅದಾವ ದೊಡ್ಡ ದೊಡ್ಡ ಮಜಾರ್ಸ್ಗಳು, ದೊಡ್ಡ ದೊಡ್ಡ ವ್ಯಕ್ತಿದ, ಅದು ತೋರಿಸ್ತೀನಂತ. ಅದಕ್ಕಿಂತ ಮುಂಚೆ ನಾವು ಇಲ್ಲಿ ಈ ಸೈಡ್ ಹೋಗಿ ಬರುಮಂತ. ಆ ಒಂದು ರೂಟ್ ಅಂದ್ರೆ ಎಲ್ಲಿ ಈ ಸೈಡ್ ಐತಿ, ಬನ್ನಿ ಹೋಗೋಣ. ಮಾತನಾಡೋ ಗಿಳಿ ಅಂತ, ಬರ್ರಿ ಹೋಗೋಣ.
ಆ ಒಂದು ಗಿಳಿಯ ವಿಶೇಷತೆ ಏನಪ್ಪಾ ಅಂತಂದ್ರೆ ಅದು ಒಂದು ಗಿಳಿಯ ಸಮಾಧಿ ಇದೆ. ಅಲ್ಲಿ ಹದಿಯ ಮಾಡಿ ಇದು ಮಾಡಿದ್ರೆ ತಮ್ಮ ಮಕ್ಕಳಿಗೆ ಹೋಗಿ ತಿನ್ಸಿದ್ರ ಯಾರಿಗೆ ಮಾತಾಡೋಕ್ ಬರಲ್ಲ ಅವ್ರು ಮಾತಾಡ್ತಾರ. ಮತ್ತ ಅವರಿಗೆ ಮುಕ್ಕ ಗುಂಗ ಹಿಂಗಿದ್ರೆ ಅವರು ಮಾತಾಡೋದು ಸ್ಟಾರ್ಟ್ ಮಾಡ್ತಾರ. ನೀವು ಕೂಡ ಇಲ್ಲಿ ಬಂದು ಒಂದ್ಸಲ ಟ್ರೈ ಮಾಡ್ರಿ. ನಾವು ಕೂಡ ನೋಡ್ಕೊಂಡ್ ಬಂದೀವಿ. ಅಲ್ಲಿ ಒಂದು ವಿಡಿಯೋ ಮಾಡಕ್ಕೆ ಅಲೌಡ್ ಇರಲಿಲ್ಲ, ಅದ್ರ ಸಂಬಂಧಾಗಿ ನಾವು ಇದು ಮಾಡಲಿಲ್ಲ. Okay friend.
ನೋಡ್ರಿ, ಈ ಒಂದು ಪ್ಲೇಸ್ ಒಳಗ ನೀವು ಏನಾದ್ರೂ ದೇವರಿಗೆ ಪ್ರಸಾದ ವ್ಯವಸ್ಥೆ ಮಾಡಿದಿದ್ರೆ ಈ ಸೈಡ್ ಮಾಡ್ಬೋದು. ಇಲ್ಲಿ ಅಡ್ಗೆ ಮಾಡಕ್ಕೆ ಎಲ್ಲ ಪ್ಲೇಸ್ ಐತಿ. ಇಲ್ಲಿ ಬೊಗಣಿದ್ ಇದು ಐತಿ, ಮಾಡ್ಬೋದು ನೀವು. ರೂಮ್ಸ್ನು ಅದಾವು.
ನೋಡ್ರಿ, ಜ್ಯುವೆಲರಿ ಅಂಗಡಿ ಅದಾವು. ಈ ಸೈಡ್ ಶಾಪ್, ಸಣ್ಣ ಸಣ್ಣ ಶಾಪ್ಸ್ ಅದಾವು. ನೋಡ್ಬೋದು ಪೂರಾ ಉದ್ದಕ್ಕೆ. ಇಲ್ಲಿ ಶಾಪಿಂಗ್ ಮಾಡೋರು ಶಾಪಿಂಗ್ ಮಾಡ್ಬೋದು. ನೋಡ್ರಿ, ಹೊರಗಿನ ಸೈಡ್ ಇಲ್ಲಿ ಅಂಗಡಿಗಳು ಅದಾವು, ಬಾಂಡೆ ಸಾಮಾನು ಅಂಗಡಿಗಳು ಅದಾವು. ಇಲ್ಲಿ ಬಂದು ನೀವು ಖರೀದಿ ಮಾಡ್ಕೊಂಡು ಹೋಗ್ಬೋದು ಮನೆಗೆ ಬೇಕಾಗುವಂಥ ಸಾಮಗ್ರಿಗಳ ಒಂದು. ನೋಡ್ಬೋದು, ಎಷ್ಟೊಂದು ಅಂಗಡಿ ಅದಾವು ಇಲ್ಲಿ ಭಾಳ ರೋಡ್ ಸೈಡಿಗೆ. ಫ್ರೆಂಡ್ಸ್, ನೋಡ್ರಿ, ನಮ್ದು ಬಂದೇನವಾಜ್ ದರ್ಗಾ ಸುತ್ತಾಡೋದು ಮುಗೀತಾ. ಇಲ್ಲಿ ನಾನು ಏನೇನು ಮಿಸ್ ಮಾಡಿದ್ನ ಅನ್ನೋದನ್ನ ನೀವು ನಂಗೆ ಕಮೆಂಟ್ ಮಾಡೋದ್ರ ಮುಖಾಂತರ ಹೇಳ್ರಿ. ನಾ ಅದು ಏನೈತಿ ಮುಂದಿನ ಸಲ ಬಂದಾಗ ಏನೈತಿ ನಾ ಇದನ್ನ ಕವರ್ ಮಾಡ್ಕೋತೇನೆ ಅಂತ. ಬರ್ರಿ ಫ್ರೆಂಡ್ಸ್, ಇವಾಗ ನೋಡು ಮತ್ತೆ ನೆಕ್ಸ್ಟ್ ಎಲ್ಲಿ ಹೋಗೋದಾಗ್ತದ ಅಲ್ಲಿಗೆ ಹೋಗೋಣ ಬರ್ರಿ. ನೋಡ್ರಿ, ಈ ಒಂದು ಗುಲ್ಬರ್ಗಾದ ದರ್ಗಾ ಒಂದು ಒಂದು ಜಾರತ್ ಮಾಡಿ ಮುಗ್ದಿದ್ದಾಯ್ತು ಫ್ರೆಂಡ್ಸ್. ಇವಾಗ ಮತ್ತೆ ವಾಪಸ್ ಹೊಂಟಿವಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಳಗೆ ಶೇರ್ ಮಾಡ್ಕೊಳ್ಳಿ. ಇಂಥದ್ದೇ ಇಂಟ್ರೆಸ್ಟಿಂಗ್ ಆದ ಬ್ಲಾಗಿಂಗ್ ಒಳಗೆ ಸಿಗುವಂತ ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.